ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇನ್ನೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಅದು 2011 ಮಾಡಲು.
ಇಲ್ಲ, ಏನು ಮಾಡಲ್ಲ ಓನರ್ಶಿಪ್ ಅಣ್ಣ?
ಸರ್, ಅದು 4.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್, ಅದು ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಅದು ಕಟ್ಕೊಡ್ತೀನಿ ನಾನು.
ಕಟ್ಕೊಡ್ತೀರಾ?
ಹಾಂ, ಕಟ್ಕೊಡ್ತೀನಿ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ ಇದು?
ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ ಇದು?
ಸರ್, ಇದು 1.65.
1.65 ಇದೆ.
ಹ್ಞೂ, ಹೌದು ಸರ್.
ಫೀಚರ್ಸ್ ಏನು ಬರ್ತದಣ್ಣ?
ಸರ್, ಅದು ವಿ ವರ್ಷನ್ಗೆ top end.
Top end. Almost ಎಲ್ಲ ಫೀಚರ್ಸ್ ಬರ್ತದೆ ಗಾಡಿಯಲ್ಲಿ?
Top end ಗಾಡಿ. ಎಲ್ಲ ಎಲ್ಲ ಇರುತ್ತೆ.
ಎಲ್ಲ ಬರ್ತದೆ.
ಎಲ್ಲ ಇರುತ್ತೆ.
ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ಸರ್.
ನೀಟಾಗೈತೆ?
ಚೆನ್ನಾಗಿದೆ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಸರ್, ಇದು ಹೊಸಕೋಟೆ, ಬೆಂಗಳೂರು ಡಿಸ್ಟಿಕ್ಕು.
ಹೊಸಕೋಟೆ?
ಹಾಂ, ಹೊಸಕೋಟೆ.
ಅಲ್ಲೇ ಲೋಕಲಾ?
ಸರ್, ಹೊಸಕೋಟೆ ಟೌನಲ್ಲೇ ಇದೆ.
ಟೌನಲ್ಲಿ ಐತೆ. ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಮನೆ ಹತ್ರ ಇದೆ ಗಾಡಿ, ಮನೆ ಹತ್ರ ಇದೆ ಸರ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ನಾನು 6 ಕಾಲು ಹೇಳ್ತಾ ಇದ್ದೀನಿ, ಫೈನಲ್ 6ಕ್ಕೆ ಬಂದರೆ ಕೊಡ್ತೀನಿ.
ಒಂದು 6 ಲಕ್ಷಕ್ಕೆ ಕೊಡ್ತೀರಾ?
6 ಲಕ್ಷ ಕೊಡ್ತೀನಿ.
6 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹೌದು ಸರ್.
Toyota Innova ಅಲ್ಲ?
ಹೌದು ಸರ್.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್. ಹಾಂ, ಸರಿ ಸರ್.